ಅಟ್ಲೀಸ್ಟ್ ನಿಮ್ ಹೆಸರಾದ್ರೂ ನಾನು ತಿಳ್ಕೊಬೋದಾ?
ಅವಳು ಹೀಗೆ ಕೇಳಲು ಅವನು ಮೌನವಾಗಿ ಅವಳನ್ನ ನೋಡ್ದ. ರೋಷಿಣಿ ತಾನು ಕೇಳಿದ್ದು ತಪ್ಪಾಯ್ತೇನೋ ಅಂತ ತಲೆ ಕೆರ್ಕೋತಾ ನಿಂತ್ಲು. ಅವನು ಕೋಪ ಮಾಡ್ಕೋತಾನೆ ಅಂತ ಅವಳು ಊಹಿಸ್ಕೊಂಡಿದ್ಲು. ಆದ್ರೆ ಅವನು ನಗುಮುಖದೊಂದಿಗೆ ಆರಿ ಎಂದ. ಅದಕ್ಕೆ ರೋಷಿಣಿ ಕನ್ಫ್ಯೂಸ್ ಆಗಿ
ಏನು
ಅಂತ ಕೇಳಿದ್ಲು. ಅದಕ್ಕವನು ನಗುಮುಖದೊಂದಿಗೆ, ಅದೇ ನನ್ನ ಹೆಸರು, ನೀನ್ ಕೇಳ್ದಲ್ಲ, ನೀನ್ ನನ್ನ ಅದೇ ರೀತಿ ಕೂಗಬಹುದು ಅಂತ ಹೇಳ್ದ. ಅದಕ್ಕೆ ರೋಷಿಣಿ
ಆರಿ ಅನ್ನೋದು ನಿಮ್ ಹೆಸರಾ
ಅಂತ ಕೇಳಿದ್ಲು. ಅದಕ್ಕವನು ಹೌದು ಅಂತ ಹೇಳ್ದ. ಅದಕ್ಕೆ ರೋಷಿಣಿ
ಆರಿ ಇದು ಹೆಸರು ತರಾನೇ ಇಲ್ವಲ್ಲ, ಜೊತೆಗೆ ಇದು ನಿಮ್ ಪೂರ್ತಿ ಹೆಸರು ಅನ್ನಿಸ್ತಿಲ್ಲ ನನ್ಗೆ
ಅಂತ ಹೇಳಿದ್ಲು. ತಕ್ಷಣ ಅವನು ನಗ್ತಾ ಅವಳ ಕೈ ಹಿಡ್ಕೊಂಡು ಕುಲ್ಕೋ ರೀತಿ, not bad, you are right, ಆದ್ರೂ ಪರವಾಗಿಲ್ಲ, ಸದ್ಯಕ್ಕೆ ನೀನ್ ನನ್ನನ್ನ ಅದೇ ಹೆಸರಲ್ಲಿ ಕರಿಬಹುದು ಅಂತ ಹೇಳ್ದ. ಅದಕ್ಕೆ ರೋಷಿಣಿ ಮನ್ಸೊಳಗಡೆ ಏನೇನೋ ಆಲೋಚನೆಗಳು ಶುರುವಾದ್ವು.
ಹೇಗ್ ಸರ್ಕಸ್ ಮಾಡಿದ್ರು ಇವನ್ ಒರಿಜಿನಲ್ ಐಡೆಂಟಿಟಿನ ಇವನು ನನ್ನ ಹತ್ರ ಹೇಳಲ್ಲ ಅನ್ಸುತ್ತೆ. ಟ್ರೈ ಮಾಡೋದು waste of time and energy
ಅಂದ್ಕೊಂಡು ಸೈಲೆಂಟ್ ಆಗಿ ನಿಂತ್ಲು. ಅದಕ್ಕೆ ಅವನು ಮತ್ತೆ ಯಾವುದೋ ಯೋಚನೆಗೆ ಹೋದಾಗಿದೆ ಅಂತ ಹೇಳ್ದ. ತಕ್ಷಣ ರೋಷಿಣಿ
ನಾನಿನ್ನೂ ಎಷ್ಟು ದಿನ ಕಾಯ್ಬೇಕು
ಅಂತ ಕೇಳಿದ್ಲು. ಆತ ಯಾಕೆ ಅಂತ ಕೇಳ್ದ. ಅದಕ್ಕೆ ರೋಷಿಣಿ
ನಿಮ್ ಮುಖಾನ ಪೂರ್ತಿಯಾಗಿ ನೋಡೋಕೆ ಇನ್ನೂ ಎಷ್ಟು ದಿನ ಕಾಯ್ಬೇಕು ಅಂತ ಕೇಳ್ತಿದ್ದೀನಿ
ಅಂತ ಹೇಳಿದ್ಲು. ಆತ ಅಷ್ಟು ಬೇಗ ನಾನು ಯಾರು ಅಂತ ನೀನ್ ತಿಳ್ಕೋಬಹುದು ಅಂದ್ಕೊಂಡಿದ್ಯಾ ಅಂತ ವ್ಯಂಗ್ಯವಾಗಿ ಕೇಳ್ದ. ತಕ್ಷಣ ರೋಷಿಣಿ
ನಿಮ್ ಮುಖಾನ ಪೂರ್ತಿ ನೋಡೋ ಅವಕಾಶ ಯಾವಾಗ ಸಿಗುತ್ತೆ ಅನ್ನೋ ಕುತೂಹಲ ನನ್ಗೆ. ಅದಕ್ಕೆ ಇದನ್ ಕೇಳಿದ್ನೆ ಹೊರತು ಬೇರೆ ಯಾವ ಉದ್ದೇಶನೂ ಇಲ್ಲ
ಅಂತ ಹೇಳಿದ್ಲು. ಅದಕ್ಕವನು ಸಣ್ಣದಾಗಿ ನಗ್ತಾ, ನನ್ನ ಮುಖನ ನಿನ್ಗೆ ಯಾವಾಗ ತೋರಿಸ್ಬೇಕು ಅಂತ ನಾನಿನ್ನೂ ನಿರ್ಧಾರ ಮಾಡಿಲ್ಲ, ನಿರ್ಧಾರ ಮಾಡಿದ ತಕ್ಷಣ ತೋರಿಸ್ತೀನಿ, ಸರಿನಾ? ಅವನು ಹೀಗೆ ಹೇಳಿದ ಕೂಡ್ಲೆ ರೋಷಿಣಿ ಯೋಚ್ಸೋಕ್ ಶುರು ಮಾಡಿದ್ಲು.
ಇವನು ಸರಿಯಾದ ಬುದ್ಧಿವಂತ, ಎಲ್ಲ ಪ್ರಶ್ನೆಗೂ ಏನಾದ್ರೂ ಹೇಳಿ ತಪ್ಸ್ಕೊಳ್ತಾನಲ್ಲ. ಇವನ್ ಬಗ್ಗೆ ಒಂದ್ ವಿಷಯ ಕೂಡ ತಿಳ್ಕೊಳಕ್ಕಾಗ್ತಿಲ್ವಲ್ಲ
ಅಂತ ಯೋಚಿಸಿದ್ಲು. ಅಷ್ಟ್ರಲ್ಲಿ ಅವನು, ತಲೆ ಕೆಡ್ಸ್ಕೋಬೇಡ ರೋಷಿಣಿ, ನೀನು ನನ್ನ ಹತ್ರ ಕರೆಕ್ಟಾಗಿರೋವರೆಗೂ ನಾನ್ ನಿನಗೆ ಒಳ್ಳೆಯವನೇ ಅಂತ ಹೇಳ್ದ. ಅದಕ್ಕೆ ರೋಷಿಣಿ ಶಾಕ್ ಆದ್ಲು.
ಅಯ್ಯೋ ದೇವ್ರೆ, ಅಷ್ಟ್ರಲ್ಲೇ ನನ್ ಮನ್ಸಲ್ಲಿ ಅನ್ಕೊಂಡಿರೋದ್ನ ಸ್ಪಷ್ಟವಾಗಿ ಕೇಳಿರೋ ತರ ಮಾತಾಡ್ತಿದ್ದಾನಲ್ಲ.
ಹೀಗೆ ಅವಳು ಯೋಚಿಸ್ತಿರ್ಬೇಕಾದ್ರೇನೆ ಅವನು ಪರ್ಫ್ಯೂಮ್ ಬಾಟಲ್ ಅನ್ನ ಅವಳ ಮುಖದ ಮುಂದೆ ತೋರಿಸ್ದ. ಅದನ್ನ ನೋಡಿದ ರೋಷಿಣಿ ಶಾಕ್ ಆಗಿ
ಇದ್ಯಾವಾಗ ನನ್ನಿಂದ ತಗೊಂಡ್ರಿ
ಅಂತ ಕೇಳಿದ್ಲು. ಅದಕ್ಕೆ ಅವನ್ ನಗ್ತಾ, ನಾನ್ ತಗೊಂಡಿಲ್ಲ, ನನ್ ಮೇಲೆ ಅಪರಾಧ ಹೊರಿಸ್ಬೇಡ. ನಿನ್ನನ್ನ ನನ್ನ ಡ್ರೈವರ್ ಈ ವಿಲ್ಲ ಕರ್ಕೊಂಡ್ ಬಂದಲ್ಲ, ಅವಾಗ ಕಾರ್ ಡಿಕ್ಕಿಲ್ ಸಿಕ್ತು ಅಂತ ನನ್ನ ಹತ್ರ ಕೊಟ್ಟು ಹೋಗಿದ್ದ ಅಂತ ಹೇಳ್ದ. ಅದಕ್ಕೆ ರೋಷಿಣಿ,
ಹೋ ಹೌದಾ, ಸಾರಿ ಸಾರಿ, ಇದು ನನ್ನ ಫೇವ್ರೆಟ್ ಪರ್ಫ್ಯೂಮ್. ಇದ್ರ ವಾಸನೆ ನನಗೆ ತುಂಬಾ ಇಷ್ಟ. ನನ್ನ ತಂಗಿ ನನ್ಗೋಸ್ಕರ ಆಸೆಯಿಂದ ತಂದ್ಕೊಟ್ಟಿದ್ದು
ಅಂತ ಹೇಳಿದ್ಲು. ಅದಕ್ಕೆ ಅವನು ನಗ್ತಾ, ನಿನಗೆ ಇದ್ರ ಫ್ರೆಗ್ರೆನ್ಸ್ ಇಷ್ಟನಾ ಅಂತ ಕೇಳ್ದ. ಅವಳು ತಕ್ಷಣ
ತುಂಬಾ ಅಂದ್ರೆ ತುಂಬಾ ಇಷ್ಟ
ಅಂತ ಹೇಳಿದ್ಲು. ತಕ್ಷಣ ಅವನು ಆ ಪರ್ಫ್ಯೂಮ್ ಬಾಟಲ್ ಮುಚ್ಚಳ ತೆಗೆದು ಅದ್ರ ವಾಸನೆನ ನೋಡ್ದ. ಆಗ ರೋಷಿಣಿ,
ಈ ಹೂಗಳು ಇವಾಗೆಲ್ಲ ಇಂಡಿಯಾದಲ್ಲಿ ಜಾಸ್ತಿ ಕಾಣೋದಿಲ್ಲ, ಅದಕ್ಕೆ ಇಲ್ಲಿ ಇದು ಮ್ಯಾನುಫ್ಯಾಕ್ಚರ್ ಆಗಲ್ವಂತೆ. ನನ್ನ ತಂಗಿ ಫ್ರೆಂಡ್ ಅವ್ರ ಅಣ್ಣ ವಿದೇಶಕ್ಕೆ ಹೋಗಿದ್ದಾಗ ಅವಳಿಗೆ ಗಿಫ್ಟ್ ಆಗಿ ತಂದ್ಕೊಟ್ಟ. ಸೊ ನನ್ಗೆ ಈ ಹೂಗಳು ಇದ್ರ ವಾಸನೆ ತುಂಬಾ ಇಷ್ಟ ಅನ್ನೋದು ನನ್ನ ತಂಗಿಗೆ ಗೊತ್ತು. ಅದಕ್ಕಾಗೆ ನನ್ನ ತಂಗಿ ನನ್ಗೆ ಇದನ್ನ ಗಿಫ್ಟ್ ಆಗಿ ಕೊಟ್ಲು. ನಾನಿದನ್ನ ಭದ್ರವಾಗಿ ಇಟ್ಕೊಂಡಿದ್ದೆ, ಹೇಗೋ ಮಿಸ್ ಆಯ್ತು ಅಂದ್ಕೊಂಡೆ. ನಿಮ್ ಪುಣ್ಯದಿಂದ ಮತ್ತೆ ನನ್ ಕೈಗೆ ಬಂತು. ತುಂಬಾ thanks.
ಅಂದ್ಲು. ಅವನು ನಗುಮುಖದೊಂದಿಗೆ ಏನೂ ಹೇಳ್ದೆ ಸೈಲೆಂಟಾಗಿ ಹೊರಟ. ತಕ್ಷಣ ರೋಷಿಣಿ ಸ್ವಲ್ಪ ಭಯದ ಧ್ವನಿಯಲ್ಲಿ
ಹೊರಡ್ತಿದ್ದೀರಾ?
ಅಂತ ಕೇಳಲು ಆತ ನಿಂತು ತಿರುಗಿ ನೋಡ್ದ. ಹೌದು, ಯಾಕೆ ಅಂತ ಕೇಳ್ದ. ಅದಕ್ಕವಳು
ಮತ್ಯಾವಾಗ ಬರ್ತೀರಾ?
ಅಂತ ಕೇಳಿದ್ಲು. ತಕ್ಷಣ ಅವನು ಅವಳನ್ನ ಮೇಲಿಂದ ಕೆಳಗುವರೆಗೂ ನೋಡಿ ಒಂದು ರೀತಿಯಾಗಿ ಕಿಂಡಲಾಗಿ ನಕ್ಕ. ಈ ನಗುವಿನ ಅರ್ಥ ತಿಳಿಯದೆ ರೋಷಿಣಿ ಕನ್ಫ್ಯೂಸ್ ಆದ್ಲು. ತಕ್ಷಣ ಅವನು ಬ್ರೈಟ್ ವಾಯ್ಸಲ್ಲಿ, ಈಗಾಗ್ಲೇ ನೀನು ತುಂಬಾ ಸುಸ್ತಾಗಿದ್ಯಾ, ನನ್ ಮುಂದಿನ ಸಲ ಬರೋಷ್ಟೊತ್ತಿಗೆ ಸ್ವಲ್ಪ ರೆಡಿಯಾಗಿರು ಅಂತ ಹೇಳಿ ಕಣ್ಣು ಹೊಡೆದು ಹೊರಟ. ಅವನು ಹೇಳಿದ್ದರ ಅರ್ಥ ಮೆಲ್ಲಗೆ ಗೊತ್ತಾಗೋದಕ್ಕೆ ಶುರುವಾಯಿತು. ತಕ್ಷಣ ಸ್ವಲ್ಪ ನಾಚಿಕೆ ಪಟ್ಲು. ದೂರದಲ್ಲಿ ಹೋಗ್ತಾ ಇದ್ದವನು ನಿಂತು ಈಕೆನ ನೋಡಿ, ನಾನು ಡೈಲಿ ಎಲ್ಲ ಇಲ್ಲಿಗೆ ಬಂದು ಹೋಗಲ್ಲ, ನೀನು ಭಯ ಪಡದೆ ಇದನ್ನ ನಿನ್ಮನೆ ಹಾಗೆ ತಿಳ್ಕೊಂಡು ಆರಾಮಾಗಿರ್ಬಹುದು. ಮನೆಗೆ ಬೇಕಾಗಿರೋ ಏನೇ ವಸ್ತುಗಳಿದ್ರು ಕೆಲಸಗಾರರು ತಗೊಂಡ್ ಬರ್ತಾರೆ, ಅವ್ರ ಹತ್ರ ಒಂದು ಕೀ ಇರುತ್ತೆ, ಅವರೆಲ್ಲ ಬಂದು ತಮ್ಮ ಕೆಲಸಗಳನ್ನ ಮುಗಿಸ್ಕೊಂಡು ಹೋಗ್ಬಿಡ್ತಾರೆ. ನಿನ್ನನ್ನ ಯಾವ ರೀತಿ ಕೂಡ ಡಿಸ್ಟರ್ಬ್ ಮಾಡಲ್ಲ. ನಿನಗೇನಾದ್ರೂ ಸಮಸ್ಯೆ ಆದ್ರೆ, ಹುಷಾರಿಲ್ಲ ಅಂದ್ರೆ ನನ್ಗೊಂದು ಮೆಸೇಜ್ ಹಾಕು, ಸರಿನಾ ಅಂತ ಹೇಳ್ದ. ಹೀಗಂತ ಜವಾಬ್ದಾರಿಯಿಂದ ಮಾತನಾಡಿದ್ದು ರೋಷಿಣಿಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಅದಕ್ಕೆ ಅವಳು ಓಕೆ ಅನ್ನೋ ರೀತಿ ತಲೆ ಆಡ್ಸಿದ್ಲು. ಅವನು ಬಾಗಿಲ ಬಳಿ ಇದ್ದ ಫುಲ್ ಕವರ್ಡ್ ಹೆಲ್ಮೆಟ್ ಹಾಕೊಂಡು ಬಾಗ್ಲು ಮುಚ್ಕೊಂಡು ಆಚೆ ಹೋದ. ಗೇಟ್ ಆಟೋಮೆಟಿಕ್ ಆಗಿ ಓಪನ್ ಆಯ್ತು. ಆಚೆ ನಡೆಯೋದಕ್ಕೆ ಶುರು ಮಾಡ್ದ.
ತಕ್ಷಣ ಯಾವುದೋ ಒಂದು ಬೈಕ್ ಬಂತು. ಅದ್ರ ಹಿಂದೆ ಕೂತ್ಕೊಂಡ. ಬೈಕ್ ಹೊರಡ್ತು. ಕಿಟಕಿಯಿಂದ ಇದನ್ನೆಲ್ಲ ನೋಡ್ತಾ ಇದ್ದ ರೋಷಿಣಿ ಕೈಯಲ್ಲಿ ಸೆಲ್ ಫೋನ್ ರಿಂಗ್ ಆಯ್ತು. ನೋಡಿದ್ರೆ ರೋಹನ್. ಇದನ್ನ ನೋಡಿದ ರೋಷಿಣಿ,
ಈ ರೋಹನ್ ಕಾಟ ತಡೆಯೋಕಾಗ್ತಿಲ್ವಲ್ಲ. ಇವರು ನಾನ್ ವರ್ಜಿನ್ ಅಂತ ಪ್ರೂವ್ ಮಾಡಿದ್ರೆ 1 ಕೋಟಿ ಕೊಡ್ತೀನಿ ಅಂತ ಹೇಳಿದ್ದು. ನಾನ್ ವರ್ಜಿನ್ ಟೆಸ್ಟ್ ಮಾಡಿಸಿ ಇವ್ರಿಗೆ ಮಾರಿ 1 ಕೋಟಿ ಹೊಡೆಯೋ ಪ್ಲಾನ್ ಅಲ್ಲಿ ನನ್ನ ಹತ್ರ ಸಾರಿ ಪೂರಿ ಅಂತ ಬರ್ತಿದ್ದಾನೆ.
ಹೀಗೆ ಅವಳು ಯೋಚಿಸ್ತಿರ್ಬೇಕಾದ್ರೇನೆ ಫೋನ್ ಕಟ್ಟಾಯ್ತು. ಮತ್ತೆ ಫೋನ್ ರಿಂಗ್ ಆಯ್ತು. ರಿಸೀವ್ ಮಾಡಿ ರೋಷಿಣಿ ಹೇಳಿದ್ಲು,
ಏನ್ ರೋಹನ್?
ತಕ್ಷಣ ರೋಹನ್, ನಿನ್ನ ಮೀಟ್ ಮಾಡ್ಬೇಕಂದ್ರೆ ಎಲ್ಲಿಗೆ ಬರ್ಬೇಕು ರೋಷಿಣಿ ಅಂತ ಕೇಳ್ದ. ಅದಕ್ಕೆ ರೋಷಿಣಿ,
ನನ್ನನ್ ಯಾಕೆ ಮೀಟ್ ಮಾಡ್ಬೇಕು ರೋಹನ್
ಅಂತ ಕೇಳಿದ್ಲು. ತಕ್ಷಣ ರೋಹನ್, ಏನ್ ರೋಷಿಣಿ, ನಾವಿಬ್ರು 4 ವರ್ಷದಿಂದ ಫ್ರೆಂಡ್ಸ್, ಎಷ್ಟು ಜಾಗಗಳಿಗೆ ಒಟ್ಟಿಗೆ ಓಡಾಡಿದೀವಿ, ಎಷ್ಟು ಸಲ ನನ್ನ ಜೊತೆ ಜಗಳ ಆಡಿದ್ಯಾ, ಬೈದಿದ್ಯಾ, ಅದನ್ನ ನಾನು ಎಷ್ಟು ಸಲ ತಡ್ಕೊಂಡಿದ್ದೀನಿ, ಇಷ್ಟನ್ನೂ ಮಾಡಿರೋ ನನ್ನನ್ನ ನೀನು ಇಷ್ಟು ಬೇಗ ಉದಾಸೀನವಾಗಿ ನೋಡ್ತಿದ್ಯಾ ರೋಷಿಣಿ ಅಂತ ಕೇಳ್ದ. ಅದಕ್ಕೆ ರೋಷಿಣಿ,
ಇಲ್ ನೋಡು ರೋಹನ್, ದಯವಿಟ್ಟು ನಾನ್ ಕೋಪ ಮಾಡ್ಕೊಂಡ್ ಮಾತಾಡೋ ರೀತಿ ಮಾಡ್ಬೇಡ. ನಿನ್ ಹತ್ರ ಕೋಪ ಮಾಡ್ಕೊಳಕ್ಕೆ ಇಷ್ಟ ಪಡಲ್ಲ, ಅರ್ಥ ಆಯ್ತಾ?
ಅವಳು ಹೀಗೆ ಹೇಳ್ತಾ ಇರ್ಬೇಕಾದ್ರೇನೆ ಶಾಕ್ ಆದ್ಲು. ಯಾಕಂದ್ರೆ ಫೋನಲ್ಲಿ ಮಾತಾಡ್ತಾ ಇರೋ ರೋಹನ್ ಬೈಕಲ್ಲಿ ಆಚೆ ಗೇಟ್ ಹತ್ರನೇ ಕೂತಿದ್ದಾನೆ, ಜೊತೆಗೆ ಅಮರ್ ಕೂಡ ಇದ್ದಾನೆ. ರೋಷಿಣಿ ಇರೋ ಜಾಗನ ರೋಹನ್ ಕಂಡು ಹಿಡಿದ್ಬಿಟ್ಟ. ಹಾಗಾದ್ರೆ ಮುಂದೆ ಏನಾಗತ್ತೆ ಅದನ್ನ ತಿಳ್ಕೊಳ್ಳೋಣ ಮುಂದಿನ ಭಾಗದಲ್ಲಿ.